ರಚಿಸಿರುವಂತಹ ನಾಡಗೀತೆಗೆ 100ರ ಸಂಭ್ರಮ ವಿಶೇಷವಾದ ಕಾರ್ಯಕ್ರಮ. 25,000ಕ್ಕೂ ಹೆಚ್ಚು ಸ್ವರಗಳು ಒಟ್ಟಾಗಿ ಸೇರಿದವೆ. 100 ಮತದ ಹೊಟ್ಟ ತೂರಿ, ಎಲ್ಲರೂ ಒಟ್ಟಿಗೆ ಹೇಳೋಣ. 100 ಮತದ ಹೊಟ್ಟ ತೂರಿ, ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಆಗು ನೀ ಅನಿಕೇತನ ಎನ್ನುವಂತಹ ವಿಶೇಷವಾದ ರಾಷ್ಟ್ರಕವಿ ಕುವೆಂಪುರವರ ಭಾವಚಿತ್ರಕ್ಕೆ ಪುಷ್ಪ ನಮನ.
ನೋಡಿ, ಎಲ್ಲ ಕಾಲೇಜಿನ ಮಕ್ಕಳು, ಇನ್ನೊಂದು 20 ನಿಮಿಷ ಮಾತ್ರ ಪ್ರೋಗ್ರಾಮ್ ಇದೆ. ಆಮೇಲೆ ಊಟದ ವ್ಯವಸ್ಥೆ ಇದೆ, ಜ್ಯೂಸ್ ವ್ಯವಸ್ಥೆ ಇದೆ. ಯಾರು ಸಹ ಕಳಿಸಬಾರ್ದು. ಕಾಲೇಜಿನ ಆಯಾ ಆಡಳಿತ ಸಿಬ್ಬಂದಿ ದಯವಿಟ್ಟು ಮಕ್ಕಳನ್ನ ಕೂರಿಸೋ ವ್ಯವಸ್ಥೆ ಮಾಡಿ. ಸುಮಾರು 15,000 ಮಕ್ಕಳಿಗೆ ಉಪಹಾರ ವ್ಯವಸ್ಥೆ ಇದೆ. ಹೀಗೆ ಮಧ್ಯದಲ್ಲೇ ಹೊರಟೋದ್ರೆ ವ್ಯರ್ಥ ಆಗುತ್ತೆ. ದಯವಿಟ್ಟು.
ಕವಿ, ರಾಷ್ಟ್ರಕವಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಶತಮಾನದ ಕವಿಸಂತ ಕುಪ್ಪಳ್ಳಿ ವೆಂಕಟಪ್ಪನವರ ಭಾವಚಿತ್ರಕ್ಕೆ ನಮನವನ್ನು ಸಲ್ಲಿಸುವ, ಪುಷ್ಪಾರ್ಚನೆಯನ್ನು ಸಲ್ಲಿಸುವಂತಹ ವಿಶೇಷವಾದ ಗಳಿಗೆಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡಿದ್ದೇವೆ. ಈ 11 ದಿವಸಗಳ ವಿಶ್ವವಿಖ್ಯಾತ ದಸರಾ ಕಾರ್ಯಕ್ರಮ ನಿನ್ನೆ ಅದ್ಧೂರಿಯಾಗಿ ಪ್ರಾರಂಭಗೊಂಡು ಇವತ್ತು ಕನ್ನಡದ ಎಲ್ಲ